ಆದ್ರೆ ಆ ಬೆಕ್ಕಿಗೆ ತುಂಬಾನೇ ಕೋಪ ಬರುತ್ತೆ, ಯಾಕಂದ್ರೆ ಅದಕ್ಕೆ ಅವಮಾನ ಆಗಿರುತ್ತೆ. ಆ ಸಮಯದಲ್ಲೇನೋ ಅಲ್ಲಿಂದ ಹೋಗ್ಬಿಡುತ್ತೆ. ಆದ್ರೆ ಮನ್ಸಲ್ಲಿ ಏನ್ ಅನ್ಕೊಳ್ಳುತ್ತಂದ್ರೆ ಅವ್ರಿಬ್ಬರ್ನ ಬೇರೆ ಮಾಡ್ಲೇಬೇಕು ಅಂತ. ಕಾಲು ಮತ್ತು ಲಾಲುಗೆ ನಾನ್ ತೋರಿಸ್ತೀನಿ, ನಾನು ಅವ್ರಿಬ್ಬರನ್ನು ಬೇರೆ ಮಾಡಿಲ್ಲ ಅಂದ್ರೆ ಈ ಕಾಡಲ್ಲೇ ಮೂರ್ಖವಾದ ಪ್ರಾಣಿ ನಾನೇ. ಅದು ಅದರ ಕೆಲಸ ಪ್ರಾರಂಭಿಸುತ್ತೆ. ಮತ್ತೆ ಅದು ಲಾಲು ಮತ್ತೆ ಕಾಲು ಹತ್ರ ಹೋಗಿ ಮಾತಾಡುತ್ತೆ. ಲಾಲು, ಕಾಲು, ನನ್ನನ್ನ ಕ್ಷಮಿಸಿ, ಅವತ್ ನಾನ್ ಮಾಡಿದ್ ದೊಡ್ಡ ತಪ್ಪು. ಇನ್ಮೇಲೆ ಹಂಗ್ ಮಾಡಲ್ಲ. ನಾನು ಸ್ವಲ್ಪ ಜಾಸ್ತಿ ಮಾಡ್ಬಿಟ್ಟೆ.
ಹಾ ಹಾ ಸರಿ, ನಮ್ಗೆ ಅದೆಲ್ಲ ನೆನ್ಪೇ ಇಲ್ಲ. ನಮಗೆ ಈ ತರದ ವಿಷಯಗಳನ್ನೆಲ್ಲ ನೆನ್ಪಿಟ್ಕೊಳ್ಳೋಕೆ ಸಮಯನೇ ಇಲ್ಲ.
ನಾನು ನಿಮ್ ಜೊತೆ ಫ್ರೆಂಡ್ಶಿಪ್ ಮಾಡ್ಬೇಕನ್ಕೊಂಡಿದೀನಿ, ನೀವಿಬ್ರು ಒಪ್ಕೋತೀರಾ?
ಹಾ, ನೀನ್ ಸರಿಯಾಗಿರ್ತೀಯ ಅಂತಂದ್ರೆ ನಿನ್ ಜೊತೆ ಸ್ನೇಹ ಬೆಳ್ಸೋದಕ್ಕೆ ನಮ್ಗೆ ಯಾವುದೇ ತೊಂದರೆ ಇಲ್ಲ.
ಹಾ, ಯಾವಾಗ್ಲೂ ಒಳ್ಳೇದಾಗ್ ನಡ್ಕೋತೀನಿ, ಯಾರಿಗೂ ಏನೂ ಹಾನಿ ಮಾಡಲ್ಲ. ಆ ಬುದ್ಧಿವಂತ ಬೆಕ್ಕು ಅವ್ರ ಸ್ನೇಹನ ಗೆಲ್ಲುತ್ತೆ. ಅದು ಮಾತ್ರ ಅಲ್ಲ, ಅವರಿಬ್ಬರಿಗೂ ಒಳ್ಳೆ ಸ್ನೇಹಿತಳಾಗ್ತಾಳೆ. ಆ ಬೆಕ್ಕು ಸ್ವಲ್ಪ ತಿಂಗಳು ಅವ್ರ ಜೊತೆ ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಅವರಿಬ್ಬರಿಗೂ ಜಗಳ ಇಡೋದು ಪ್ರಾರಂಭ ಮಾಡ್ಬಿಡುತ್ತೆ. ಅವರಿಬ್ಬರು ಕಿವಿ ಕಚ್ಚೋದು ಪ್ರಾರಂಭಿಸುತ್ತೆ. ಒಬ್ರತ್ರ ಒಂದ್ ಮಾತು, ಇನ್ನೊಬ್ರತ್ರ ಇನ್ನೊಂದ್ ಮಾತು. ಅದ್ರಿಂದ ಅವರಿಬ್ಬರ ಮಧ್ಯ ಜಗಳ ಬರ್ತಿತ್ತು. ಆದ್ರೂ ಒಬ್ರಂದ್ರೆ ಒಬ್ರಿಗೆ ತುಂಬಾ ಪ್ರೀತಿ, ಯಾಕಂದ್ರೆ ಅವರು ತುಂಬಾ ಥಿಕ್ ಫ್ರೆಂಡ್ಸ್.